ಮರ್ತ್ಬಿಟ್ಟೆ, ನಾಲ್ಕನೇ ತಾರೀಕು ನಮ್ಮಿಬ್ರದ್ದು ಹುಟ್ಟುಹಬ್ಬ, ಒಂದೇ ದಿನ. ಸೊ ನಮ್ಮ ನಮ್ಮಿಬ್ಬರಿಗೆ ಕೊಟ್ಟಂತ ಒಳ್ಳೆ ಗಿಫ್ಟ್ ಅಂದ್ರೆ ನಮ್ಮ ನಿರ್ಮಾಪಕರು ಕೊಟ್ಟಿರೋದು ಗಿಫ್ಟ್ kangaroo. ಸೊ ನಮ್ಮಿಬ್ರು ಹುಟ್ಟದ ಹಬ್ಬನ ನಾಲ್ಕನೇ ತಾರೀಕು.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾತು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ದಯವಿಟ್ಟು ಕ್ಷಮಿಸಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಟ್ರೈಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಆ, ನಾನು ಹೆಚ್ಚಿಗೆ ಏನು ಮಾತಾಡಲ್ಲ, ಯಾಕಂದರೆ ಸಿನಿಮಾ ಬಗ್ಗೆ ಎಲ್ಲ Aditya ಸರ್, ರಂಜನಿ ಮೇಡಮ್ ಎಲ್ಲ ಮಾತಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Aditya ಸರ್ ಬರ್ತ್ಡೇ ರಿಲೀಸ್ ಆಗ್ತಾ ಇದೆ. ಆ, ತಾವು ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ. ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಸರ್, ಆರು ಜನ ನಿರ್ಮಾಪಕರಿದ್ದಾರೆ.
ಹೌದು,
ಟೋಟಲ್ ಬಜೆಟ್ ಎಷ್ಟು ಸರ್?
ಬಡ್ಜೆಟ್ ಆಗಿದೆ ಸರ್, ಒಳ್ಳೆ ಬಡ್ಜೆಟ್ ಆಗಿದೆ. ಹೇಳಿದ್ರಲ್ಲ ಅವಾಗ ಕೇಳಿ ಕೇಳಿದಾಗ ಎರಡು ಲಕ್ಷ ಕೊಡ್ತೀವಿ ಅಂತ, ಹಂಗಾಗಿ ಕೇಳಿ ಕೊಡ್ತಾ ಇದ್ದಾರೆ ಈಗಲೂ.
ಅದು ಅವಾಗ ಅದು ಅವಾಗವಾಗ ಎರಡು ಲಕ್ಷ, ಇದು ಟೋಟಲ್ ಎಷ್ಟು?
ಕತೆಗೆ ತಕ್ಕಂತೆ ಆಗಿದೆ ಸರ್.
ಎರಡು ಲಕ್ಷ ಸೇರಿ ಎಷ್ಟು ಆಯ್ತು? ಕೋಟಿ ಆಯ್ತು.
ಅದೇ ಕತೆಗೆ ತಕ್ಕಂತೆ ಆಗಿದೆ ಸರ್. ಬಡ್ಜೆಟ್ ಹೇಳೋಕ್ಕಾಗಲ್ಲ, ಅವ್ರು I T ಗಿಟಿ ರೈಡ್ ಮಾಡಿದ್ರೆ ಕಷ್ಟ ಆಮೇಲೆ.
ಟೋಟಲ್ ಎಷ್ಟು ಥಿಯೇಟರ್ ರಿಲೀಸ್ ಮಾಡ್ತಾ ಇದ್ದೀವಿ?
ಸರ್, ಒಂದು ನೂರೈವತ್ತು ಥಿಯೇಟ್ರಲ್ಲಿ ಬರ್ತಾ ಇದೆ, ಎಲ್ಲ ಒಳ್ಳೊಳ್ಳೆ ಥಿಯೇಟ್ರಲ್ಲಿ ಬರ್ತಾ ಇದೆ ಸರ್.
ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಆಗಿದೆ.
ಸರ್
ಶೂಟಿಂಗ್ ಎಲ್ಲ ಕರ್ನಾಟಕದಲ್ಲಿ ಆಗಿದೆಯಾ ಅಥವಾ ಔಟ್ ಆಫ್ ಕಂಟ್ರೀಸ್?
ಇಲ್ಲ ಇಲ್ಲ, ಕರ್ನಾಟಕದಲ್ಲೇ, ಇಲ್ಲಿ ಬೆಂಗಳೂರು, ಚಿಕ್ಕಮಗಳೂರು, ಹೊರನಾಡು, ಶೃಂಗೇರಿ, ಕೊಪ್ಪ ಇಲ್ಲಿ ಕಡೆ ಆಗಿದೆ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಈ ಕತೆ ಯಾಕೆ ಮಾಡಬೇಕು ಅನ್ಸುತ್ತೆ?
ಕತೆ ಆ್ಯಕ್ಚುಲಿ ನನಗೆ ಇನ್ಸ್ಪೈರ್ ಆಗಿದ್ದು ಆ ಯೂಟರ್ನ್ ಸಿನಿಮಾ. ಏನಕ್ಕಂದರೆ ಅಲ್ಲಿ ಒಬ್ಬರು ಯೂಟರ್ನ್ ತೊಗೊಂಡ್ರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ಸೊ ಆ ಥರದ್ದು ತುಂಬಾ ಅನ್ನೋಟಿಸಬಲ್ ಮಿಸ್ಟೇಕ್ಸ್ ನಮ್ಮ ಸೊಸೈಟಿಲಿದೆ. ಆ ಥರದ್ದೊಂದು ಮಿಸ್ಟೇಕ್ಸ್ ತೊಗೊಂಡು ನಾನು ಮಾಡಿದ್ದು ಸಿನಿಮಾ.
ಸರ್, ಈ ಥರ ಒಂದು ಸಸ್ಪೆನ್ಸ್ ಥ್ರಿಲ್ಲರು ಸಿನಿಮಾಗಳು, ಹಾರರ್ ಸಿನಿಮಾಗಳು ಬೆಂಗಳೂರಲ್ಲಿ ಬೇರೆ ಬೇರೆ ಭಾಷೆ ತುಂಬ ಬಂದೋಗಿದೆ. kangaroo ಸಿನಿಮಾ ಅದಕ್ಕಿಂತ ಸ್ಪೆಷಲ್ ಆಗಿ ಏನಿರುತ್ತೆ? ಆಡಿಯನ್ಸ್ ಥಿಯೇಟ್ರಿಗೆ ತುಂಬ ಕಷ್ಟ ಆಗಿದೆ. ಆಗಲೇ ನಮ್ಮ ಪ್ರೊಡ್ಯೂಸರ್ ಹೇಳ್ತಾ ಇದ್ರು, ಥಿಯೇಟ್ರನ್ನ ಆಡಿಯನ್ಸ್ನ ಥಿಯೇಟ್ರಿಗೆ ತುಂಬ ಕಷ್ಟ ಇವತ್ತಿನ ದಿನದಲ್ಲಿ. ಸೊ ಆಡಿಯನ್ಸ್ನ ಥಿಯೇಟ್ರಿಗೆ ಕರೆಸುವಂಥ ಒಂದು ಸ್ಪೆಷಾಲಿಟಿ ನಿಮ್ಮ ಸಿನಿಮಾದಲ್ಲಿ ಏನಿದೆ?
ಹೌದು ಸರ್, ಈಗ ಲಾಸ್ಟ್ ಮೇಡಮ್ ಹೇಳಿದರು, ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ಏನಪ್ಪ ಅಂದರೆ ಅದಕ್ಕೊಂದು ಸೆಟ್ ಆಫ್ ಆಡಿಯನ್ಸ್ ಇರ್ತಾರೆ. ಬಟ್ ನಮ್ಮ ಸಿನಿಮಾ ಆಡಿಯನ್ಸ್ ಫ್ಯಾಮಿಲಿಗೋಸ್ಕರನೇ ಮಾಡಿರುವಂಥ ಒಂದು ಸಿನಿಮಾ. ಹಾಗಾಗಿ ನಾವು ಈಗ ಬೇರೆ ಥರದ್ದು ಜಾನರ್ ಆದರೆ ಫ್ಯಾಮಿಲಿ ಆಡಿಯನ್ಸ್ ಅಟ್ರಾಕ್ಟ್ ಮಾಡೋದು ಕಷ್ಟ. ಬಟ್ ನಾವು ಮೊದಲಿಂದ ಪೋರ್ಟ್ರೇ ಮಾಡ್ತಾ ಇರೋದೇ ಫ್ಯಾಮಿಲಿಗೋಸ್ಕರ. ಹಾಗಾಗಿ ಮೋಸ್ಟ್ಲಿ ಬರ್ತಾರೆ ಸರ್.